Vijaya Nudi Kannada News Channel ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಜಿಲ್ಲಾ ವಕ್ಫ್ ಕಚೇರಿಯಲ್ಲಿದ್ದೀವಿ. ನಮ್ಮ ಜೊತೆಗೆ ವಕ್ಫ್ ಅಧಿಕಾರಿಯಾದ ಸೈಯದ್ ಮೌಜಮ್ ಪಾಷಾ ಹಾಗೂ ಮುಸ್ಲಿಮ್ಸ್ ಎಜುಕೇಷನ್ ಫಂಡ್ ಅಸೋಸಿಯೇಷನ್ಸ್ನ ಆಡಳಿತಾಧಿಕಾರಿಗಳು ಸಹ ಇವರೇ ಆಗಿದ್ದಾರೆ. ಕೆಲವೊಂದು ವಿಷಯಗಳನ್ನು ಇವ್ರ ಹತ್ರ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
Sir, Davanagere Muslims Education Fund Associations Muslims ಏನೈತಲ್ಲ, ಇದ್ರದ್ದು ಚುನಾವಣೆ ನಡೆದಿತ್ತು. ಆ ಬಾಡಿ ಡಿಸಾಲ್ವ್ ಸಹ ಆಗಿದೆ. ಭಾಳ ದಿವಸ ಆಯಿತು, ಅದು ಚುನಾವಣೆ ಸಹ ನಡೆದಿಲ್ಲ. ಅದಕ್ಕೆ ತಾವು ಆಡಳಿತಾಧಿಕಾರಿಯಾಗಿ ಈಗಿದ್ದೀರ. ಆ ಚುನಾವಣೆ ಮುಂದೂಡೋದ ಕಾರಣ ಏನು?
ಚುನಾವಣೆ ನಡೆಸೋದಕ್ಕೆ ಒಂದು ಆಡಳಿತಾತ್ಮಕ ಸಮಸ್ಯೆಗಳಿದ್ದಾವೆ. 2018ರಲ್ಲಿ ಸದರಿ ಸಂಸ್ಥೆಯ ಚುನಾವಣೆ ಆಗಿತ್ತು. ಅನುಮೋದಿತ ಬೈಲಾ ಚಾಪ್ಟರ್ 4 ಕಾಲಮ್ 7 ಸಬ್ ಕಾಲಮ್ 7ರ ಪ್ರಕಾರ ಪ್ರತಿಯೊಬ್ಬ ಸದಸ್ಯರು 500 ರೂಪಾಯಿ ಸದಸ್ಯತ್ವ ಶುಲ್ಕ, 500 ರೂಪಾಯಿ ವಾರ್ಷಿಕ ಚಂದ ಕೊಟ್ಟು ಮೆಂಬರ್ಶಿಪ್ ಆಗಿದ್ದಾರೆ. ಹೆಚ್ಚು ಕಡಿಮೆ 3800 600 ಚಿಲ್ಲರೆ ಜನ ಇದ್ದಾರೆ. ಈಗ ಅವರೆಲ್ಲ ರಿನ್ಯೂ ಮಾಡಿಸಿಲ್ಲ. 19, 20, 21, 25, ಒಂದು 6 ವರ್ಷದ್ದು ಅವ್ರದ್ದು ವಾರ್ಷಿಕ ಚಂದ ಪೆಂಡಿಂಗ್ ಇದೆ. ಅದ್ರ ಬೈಲಾ ಪ್ರಕಾರ ಕಾಲಮ್ 7 ಪ್ರಕಾರ ಅವ್ರದ್ದು ಮೆಂಬರ್ಶಿಪ್ ಸದಸ್ಯತ್ವ ಶುಲ್ಕ ಸಸ್ಪೆಂಡ್ ಆಗಿದೆ. ಅವರು ಈಗ ವೋಟಿಂಗ್ ಪವರ್ ಕಳ್ಕೊಂಡಿರ್ತಾರೆ. ಅವರಿಗೆ ಕಮಿಟಿಯವರಿದ್ದಾಗ ಅವರಿಗೆ ಮಸೀದಿಗಳಲ್ಲಿ ಎಲಾನ್ ಮಾಡಿ ಎಲ್ಲರೂ ನೀವು ಸದಸ್ಯತ್ವವನ್ನು ಸಬ್ಸ್ಕ್ರಿಪ್ಷನ್ ವಾರ್ಷಿಕ ಚಂದ ಕೊಟ್ಟು ರಿನ್ಯೂ ಮಾಡಿಸ್ಕೊಳ್ರಿ ಅಂತ ಹೇಳಿದ್ದಾರೆ. ಅವರು ಲೆಟ್ರು ಹಾಕಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಇದೆಲ್ಲ ಸಮಸ್ಯೆ ಇರೋದ್ರಿಂದ ಈಗ ಎಲೆಕ್ಷನ್ ಮಾಡಿದರೆ ಅವ್ರದ್ದೆಲ್ಲ 3800 ಜನ ಮೆಂಬರ್ಶಿಪ್ ಸಸ್ಪೆಂಡ್ ಆಗ್ತಾರೆ. ಹೊಸದಾಗಿ ಆಯ್ಕೆ ಆಗೋರು 1000 ರೂಪಾಯಿ, 1000 ರೂಪಾಯಿ ಸದಸ್ಯತ್ವ ಶುಲ್ಕ, 500 ರೂಪಾಯಿ ಸದಸ್ಯತ್ವ ಶುಲ್ಕ, 500 ರೂಪಾಯಿ ಮೆಂಬರ್ಶಿಪ್ ಫೀ ಕೊಟ್ಟು ಮಾಡಬೇಕು. ಅದಕ್ಕೋಸ್ಕರ ನಾವು ಮಂಡಳಿಗೆ ಒಂದು ಕ್ಲಾರಿಫಿಕೇಷನ್ ಕೇಳಿದ್ದೀವಿ, ಈ ಥರ ಸಮಸ್ಯೆ ಇದೆ, ಇದಕ್ಕೆ ಒಂದು ಮಾರ್ಗದರ್ಶನ ನೀಡಿ ಅಂತ. ಹಾಗೂ ಎರಡನೇದಾಗಿ ನಾವು ಎನ್ರೋಲ್ಮೆಂಟ್ ಆಫೀಸರ್ ಅಪಾಯಿಂಟ್ ಆಗಬೇಕು. ಎನ್ರೋಲ್ಮೆಂಟ್ ಆಫೀಸರ್ ಅಪಾಯಿಂಟ್ ಮಾಡೋದಕ್ಕೂ ಒಂದು ಲೆಟ್ರ್ ಬರೆದಿದ್ದೀವಿ. ಅದು ಬಂದಮೇಲೆ, ಅದೊಂದು ಕ್ಲಾರಿಫಿಕೇಷನ್ ಬಂದಮೇಲೆ ಈ ದೊಡ್ಡ ಕಟ್ಟ ಸಮಸ್ಯೆ ಭಾಳ ದೊಡ್ಡ ಮೊತ್ತದ ಅಮೌಂಟ್ ಆಗುತ್ತೆ. 3000 ಪ್ಲಸ್ 500 ಫೈನ್, 3500 ರೂಪಾಯಿ ಕಟ್ಟಬೇಕು.
ಒಂದು ನಿಮಿಷ. ಈಗ ನೀವು ಹಳಬ್ರು ಏನಿದಾರಲ್ಲ, ಹಳೆ ಕಾರ್ಡ್ಸ್ಗಳು, ಆ ಮೆಂಬರ್ಶಿಪ್ಗಳು, ಅವರಿಗೆ ಅಷ್ಟು ಜನಕ್ಕೆ ಡಿಸಾಲ್ವ್ ಮಾಡಿ ಏನು ಮೆಂಬರ್ಸ್ ಇದಾವಲ್ಲ, ಡಿಸಾಲ್ವ್ ಹೊಸದಾಗಿ ಮೆಂಬರ್ಶಿಪ್ ಆಗೋಕ್ಕೆ ಆಗಲ್ಲ ಅವರು.
ಇಲ್ಲ, ಬೈಲಾ ಪ್ರಕಾರ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ಅವ್ರು ಆಲ್ರೆಡಿ 500 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ತೊಗೊಂಡ್ಬಿಟ್ಟಿದ್ದಾರೆ. ಅದು ತೊಗೊಂಡು ಕ್ಯಾನ್ಸಲ್ ಮಾಡಿದರೆ ಕೆಲವರು ಅಬ್ಜೆಕ್ಷನ್ ಆಗ್ತಾರೆ.
ಅಲ್ಲ, ನೀವು ಹೇಳ್ತಾ ಇರೋದು ಈಗೇನು ಮೆಂಬರ್ಶಿಪ್ ಇದಾರಲ್ಲ ಅವ್ರನ್ನ ಬಿಟ್ಟು ಬೇರೆಯವ್ರಿಗೆ ಮಾಡ್ಕೊಳಕ್ಕೆ ಬರುತ್ತೆ, ಅವರು ಮೆಂಬರ್ ಆಗಕ್ಕೆ ಬರಲ್ಲ.
ಬರಲ್ಲ.
ಅವ್ರು ಅಕಸ್ಮಾತ್ ಮೆಂಬರ್ ಆಗಬೇಕಂತ ಅಂದರೆ 3600 ರೂಪಾಯಿ ಒಂದು ಮೆಂಬರಿಗೆ, 500 ರೂಪಾಯಿ ಫೈನು, ಇಷ್ಟೆಲ್ಲ ಖರ್ಚು ಬರುತ್ತೆ.
3000 ಪ್ಲಸ್ 500 ಫೈನು ಖರ್ಚು ಬರುತ್ತೆ.
ಹಾಂ ಹಾಂ.
ಅದು ಕಟ್ಟಿದರೆ ಅವರು ವೋಟಿಂಗ್ ಪವರ್ ಸಿಗುತ್ತೆ, ಇಲ್ಲಾಂದರೆ ಅವರು ಸಸ್ಪೆನ್ಷನ್ನಲ್ಲಿ ಇರ್ತಾರೆ. ಅದಕ್ಕೆ ನಾವು ಮಂಡಳಿಗೆ ಕ್ಲಾರಿಫಿಕೇಷನ್ ಕೇಳಿದ್ದೀವಿ. ಕ್ಲಾರಿಫಿಕೇಷನ್ ಬಂದು ಅದು ಲೀಗಲ್ ಒಪಿನಿಯನ್ ತೊಗೊಂಡು ಏನು ಮಾಡಬೇಕು ಅನ್ನೋದು ನೋಡಿ ಅದನ್ನು ಮುಂದೆ ಹರಿಸ್ತೀವಿ. ಆದಷ್ಟು ಬೇಗ ನಾವು ಎಲೆಕ್ಷನ್ ಮಾಡಬೇಕು, ಯಾಕಂದರೆ ಆಡಳಿತ ವ್ಯವಸ್ಥೆ ಮಾಡಬೇಕು ಅಂತ ಒಂದು ಮನಸ್ಸಿದೆ.
ಇಮಿಡಿಯೇಟಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ನೀವು ಸರ್ಕಾರಕ್ಕೆ ಹೇಳಿದ್ರಲ್ಲ ನಾವು ಮನವಿ ಮಾಡಿದ್ವಿ ಅಂತ, ಅದ್ರದ್ದು ಏನಾದ್ರು ದಾಖಲೆ ಇದಾವೆ ನಿಮ್ಮ ಹತ್ರ?
ಇದೆ, ನಾನು ಎನ್ರೋಲ್ಮೆಂಟ್ ಆಫೀಸರ್ ಅಪಾಯಿಂಟ್ ಮಾಡೋಕ್ಕೆ ಲೆಟರ್ ಬರೆದಿದ್ದೀನಿ ಆಲ್ರೆಡಿ, ನೋಂದಣಿ ಅಧಿಕಾರಿ ಅಪಾಯಿಂಟ್ ಮಾಡಿ ಅಂತ 17/5/25ಕ್ಕೆ. ನೋಂದಣಿ ಅಧಿಕಾರಿ ಅಪಾಯಿಂಟ್ ಆದ ತಕ್ಷಣ ಮುಂದಿನ ಕ್ರಮ ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ ಇನ್ಶಾಲ್ಲ.
ಆಮೇಲೆ ಇದು ಆಂಬುಲೆನ್ಸಿಂದು ಏನೋ ICU ಪೇಷಂಟ್ಗಳಿಗೆ ಆಂಬುಲೆನ್ಸ್ ತಗೊಂಡು ಹೋಗೋಕ್ಕೆ ಯಾರು ಪೇಷಂಟ್ ಸೀರಿಯಸ್ ಇರ್ತಾರೆ, ಅದಕ್ಕೆ ಏನಾದರೂ ನೀವು ಬಾಡಿಗೆ ತಗೊಳ್ತಾ ಇದ್ದೀರಾ?
ಇಲ್ಲ, ಬಾಡಿಗೆ ಅದು ಸರ್ಕಾರದಿಂದ ಉಚಿತ ಸೇವೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಮುಸ್ಲಿಂ ಹಾಸ್ಟೆಲಿಂದ ನಾವು ಉಚಿತ ಸೇವೆ ಮಾಡ್ತಿದ್ವಿ. ಅದಕ್ಕೇನೆಂದರೆ ಹೋಗಬೇಕಾದ್ರೆ ಅವ್ರು ಡೀಸೆಲ್ ಹಾಕಿಸ್ಕೊಬೇಕು, ಆಕ್ಸಿಜನ್ ಸಿಲಿಂಡರ್ ಯೂಸ್ ಮಾಡಿದರೆ ಆಕ್ಸಿಜನ್ ಸಿಲಿಂಡರ್ ಅವರು ರಿಫಿಲ್ ಮಾಡಿಸ್ಕೊಡ್ಬೇಕು. ಮತ್ತು ಒಂದು ಮಕ್ಕಕ್ಕೆ ಮಾಸ್ಕ್ ಕೊಡ್ತೀವಿ. ಮಾಸ್ಕ್ ಒಬ್ಬರು ಯೂಸ್ ಮಾಡಿದ್ಮೇಲೆ ಇನ್ನೊಬ್ರು ಯೂಸ್ ಮಾಡೋಕ್ಕಾಗಲ್ಲ, ಅವ್ರು ಬದಲಾಯಿಸ್ಕೊಡ್ಬೇಕಷ್ಟೇ. ಬೇರೆದು ಯಾವುದೇ ಆ ಥರ ಖರ್ಚಿರಲ್ಲ. ಆ ಡ್ರೈವರ್ ಬ್ಯಾಟ ಬ್ರದರ್ ಇದ್ದರೆ, ಮುಂಚೆ ನಾವು ಬ್ರದರ್ ಅಪಾಯಿಂಟ್ ಮಾಡಿದ್ವಿ, ಅವರು ಕೆಲಸ ಬಿಟ್ಟು ಹೋದರು. ಈಗ ಯಾರಾದರೂ ಕರ್ಕೊಂಡು ಹೋಗಂಗಿದ್ರೆ ಅವರು ಡ್ರೈವರ್ ಬ್ಯಾಟಾಗ ಅವರು ಸಂತೋಷದಿಂದ ಏನಾದರೂ ಅವ್ರಿಗೆ ಕೊಡ್ಬೋದು ಅಷ್ಟೇ.
ಅಲ್ಲ, ಜನಕ್ಕೆ ಅಲ್ಲ ಒಂದು ಕನ್ಫ್ಯೂಸ್ ಏನಿದೆ ಅಂದರೆ, ಸುಮಾರು 40-45 ಲಕ್ಷ ರೂಪಾಯಿಯ ಅಷ್ಟೋ ಒಂದು ದೊಡ್ಡ ಮೊತ್ತದ ಒಂದು ICU ಆಂಬುಲೆನ್ಸನ್ನು ಬಡವರಿಗೆ ಸೇವೆ ಮಾಡಲಿ ಅಂತ ಕೊಟ್ಟಿದ್ದಾರೆ.
ನಮ್ಮ ಕಡೆಯಿಂದ ನಿರ್ದಿಷ್ಟ ಫಿಕ್ಸ್ ಇಲ್ಲ.
ನೀವು ಯಾಕೆ ಅದು ಈ ನಿಮ್ಮ ವಕ್ಫಿಂದನೇ ಅದು ನೀವು ಡ್ರೈವರು ಬ್ರದರಿಗೆ ಖರ್ಚು ಕೊಡ್ಬೋದಲ್ಲ?
ವಫಿಂದ ಮಾಡೋದಕ್ಕೆ ಬರೋದಿಲ್ಲ. ವಫ್ಗೆ ಯಾವುದೇ ವಫ್ ಮಂಡಳಿಗೆ ಯಾವುದೇ ಥರ ಅನುದಾನ ಇರಲ್ಲ. ಅದಕ್ಕೋಸ್ಕರ ಸಂಸ್ಥೆಗೆ ಆಂಬುಲೆನ್ಸ್ ನೀಡಿದ್ದಾರೆ. ಯಾವ ಸಂಸ್ಥೆಗೆ ಆದಾಯ ಇದೆಯೋ, ಅದನ್ನು ಮೇಂಟೈನ್ ಮಾಡೋಕ್ಕೆ ಶಕ್ತಿ ಇದೆಯೋ ಅಂಥ ಸಂಸ್ಥೆಗಳಿಗೆ ಮಾತ್ರ ಆಂಬುಲೆನ್ಸ್ ಕೊಟ್ಟಿದ್ದಾರೆ.
ಈಗ ಇದಕ್ಕೆ ಅವನು ಇದು ಆದಾಯ ಇದೆ ಅಲ್ಲ ಸರ್ ಮುಸ್ಲಿಂ ಹಾಸ್ಟೆಲಿಗೆ?
ಆದಾಯ ಇದೆ, ನಾವು ಮಾಡ್ತಿದ್ವಲ್ಲ, ಅದರಲ್ಲಿ ಯಾವುದೇ ಥರದ ಬೇರೆ ದುಡ್ಡು ಅವ್ರ ಹತ್ರ ತೊಗೊಳ್ತಿಲ್ಲ. ಏನು ಡೀಸೆಲ್ಗೆ ಖರ್ಚಾಗುತ್ತೆ ಅವ್ರು ಡೀಸೆಲ್ ಹಾಕಿಸ್ಬೇಕಷ್ಟೇ. ಮಿಕ್ಕಿದ್ದು ಆಕ್ಸಿಜನ್ ಯೂಸ್ ಮಾಡಿದರೆ ಆಕ್ಸಿಜನ್ ಸಿಲಿಂಡರ್ ರಿಫಿಲ್ ಮಾಡ್ಕೊಡ್ಬೇಕು, ಇಲ್ಲಾಂದರೆ ಇಲ್ಲ. ಬೇರೆದು ಯಾವುದೂ ಖರ್ಚಿಲ್ಲ. ಡ್ರೈವರ್ಗೆ ಅವ್ರು ಹೋಗಿ ಸಂತೋಷದಿಂದ ಏನಾದರೂ ಬ್ಯಾಟ ಕೊಟ್ಟರೆ ಅವ್ರು ಕೊಟ್ಕೊಳ್ತಾರೆ ಅಷ್ಟೇ.
ಈಗ ನೀವು ನಿಮ್ಮ ವಕ್ಫ್ ಅಧಿಕಾರಿಯಾಗಿ ಈಗ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಕೆಲವೊಂದು ಸಮಸ್ಯೆಗಳು ಇದ್ದಾವೆ. ಈ ಮಳಿಗೆಗಳು ಏನೇನಿದಾವಲ್ಲ, 1992 ಅಲ್ಲಿ ಆವಾಗ ಅಗ್ರಿಮೆಂಟ್ ಆಗಿದ್ದು, ಇಲ್ಲೇ ಅವರಿಗೆ ಇದು ಮತ್ತೆ ಬೇರೆ ಯಾರಿಗಾರ ಅಗ್ರಿಮೆಂಟ್ ಆಗಿದೆಯಾ ಏನೋ ಅವರೇ ಯಾಥಾಸ್ಥಿತಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ?
ನಾನು ಬಂದಾಗ್ಲಿಂದ ಯಾರ್ಯಾರಿದ್ರೋ ಅವರವರೇ ಇದ್ದಾರೆ. ಒಂದು ನಾಲ್ಕೈದು ಮಳಿಗೆಗಳಿಗೆ ನಮ್ಮ ಮಾಹಿತಿಗೆ ಬಂದಾಗ ಸಬ್ಲೀಸ್ ಆಗಿರೋಂಥವು. ಈಗ ಫಾರ್ ಎಕ್ಸಾಂಪಲ್ ನಂದು ಶಾಪ್ ಇರ್ತತೆ, ನಾನು ಬೇರೆಯವ್ರಿಗೆ ಕೊಟ್ಟಿರ್ತೀನಿ, ಅದು ನಮಗೆ ಅವರು ಮಾಹಿತಿ ನೀಡಲ್ಲ, ನಾವು ಸಬ್ಲೀಸ್ ಇದ್ದೀವಿ, ಇಲ್ಲ ಅವರೇ ನಮಗೆ ಕುಂದ್ರಿಸಿದ್ದಾರೆ ಅಂತ ಹೇಳ್ತಾರೆ. ಆವಾಗ ನಾವು ಆಕ್ಷನ್ ತೊಗೊಳಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಯಾರು ಸಬ್ಲೀಸ್ ಮಾಡಿದ್ದಾರೆ ಅಂತ ನಮಗೆ ಮುನ್ನವ್ರು ಹೇಳಿದ್ದಾರೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಅಗ್ರಿಮೆಂಟ್ ಏನೋ ಸಿಕ್ಕರೆ ನಾವು ಅಂಥವರಿಗೆ ಅಂಗಡಿ ಕ್ಲೋಸ್ ಮಾಡಿದ್ದೀವಿ. ಕ್ಲೋಸ್ ಮಾಡಿ ಅವ್ರ ಮೇಲೆ ಆಕ್ಷನ್ನು ತೊಗೊಂಡಿದ್ದೀವಿ. ಯಾರು ಇದ್ದಾರೆ ಅವರಿಗೆ ಪ್ರಸ್ತುತ ಮಾರುಕಟ್ಟೆ ಬೆಲೆ ಪ್ರಕಾರ, ಏಕೆಂದರೆ ಈಗ ಲಿಟಿಗೇಷನ್ ಎಲ್ಲ ಲಾಂಗ್ ಪ್ರೊಸೆಸ್ ಆಗಿರೋದ್ರಿಂದ, ಲಿಟಿಗೇಷನ್ ಇರೋದ್ರಿಂದ ನಾವೇನು ಪ್ರಸ್ತುತ ಮಾರ್ಕೆಟ್ ಬೆಲೆ ಪ್ರಕಾರ ಅವರು ಯಾರು ಹಿಂದೆ ಇದ್ರೋ ಅವ್ರ ಅಡ್ವಾನ್ಸ್ ಮುಟ್ಗೋಲು ಹಾಕ್ಕೊಂಡಿದ್ದೀವಿ. ಮುಟ್ಗೋಲು ಹಾಕ್ಕೊಂಡು ಯಾರು ಹೊಸದಾಗಿ ಬಾಡಿಗೆಗಿದ್ದಾರೆ ಅವರಿಗೆ ಹೊಸ ಅಡ್ವಾನ್ಸ್ ತೊಗೊಂಡು ಹೊಸ ಬಾಡಿಗೆ ಫಿಕ್ಸ್ ಮಾಡಿ ಅಗ್ರಿಮೆಂಟ್ ಮಾಡಿ ಅವರಿಗೆ ಕೊಟ್ಟಿದ್ದೀವಿ.
ಅಲ್ಲ, ಕೆಲವೊಬ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ಗುಡ್ will ತಗೊಂಡು ಇವರು ಮಳಿಗೆಗಳು ಬೇರೆಯವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಉದಾಹರಣೆಗೆ ಮೊದಲೇ ಒಂದು ಫರ್ನಿಚರ್ ಅಂಗಡಿ ಇತ್ತು, ಮೊದಲೇ ಫಸ್ಟು ಬೇರೆಯವರಿಗಿತ್ತು, ಆಮೇಲೆ ಒಂದು ಫರ್ನಿಚರ್ ಅಂಗಡಿ ಆಯಿತು. ಅದು ಆದ ನಂತರ ಒಂದು ಟೈರಿನ ಅಂಗಡಿ ಈಗ ನಡೀತಾ ಇದೆ. ಇದು ಆಡಳಿತಾಧಿಕಾರಿ ಆದಂತಹ ಮೋಜನ್ ಪಾಷ ಅವರಿಗೆ ಕಾಣ್ತಾ ಇಲ್ವಾ? ಇದು ಏನೋ ಅವರು ಗುಡ್ will ತಗೊಂಡು ಅವರಿಗೆ ಬೇರೆಯವರಿಗೆ ಇದು ಅಗ್ರಿಮೆಂಟ್ ಮಾರ್ಕ್ ಕೊಟ್ಟಿದ್ದಾರೆ ಅಂತ ಕೆಲವೊಬ್ಬರು ಮಾತಾಡ್ಕೊಳ್ತಾ ಇದ್ದಾರೆ. ಇದು ನಿಜಾನ?
ಒಂದು ಸಮಸ್ಯೆ ಏನಂದರೆ, ನಾನು ಇಲ್ಲಿ 2017ರಿಂದ ಡ್ಯೂಟಿಗೆ ಬಂದಮೇಲೆ ಗುಡ್ವಿಲ್ ತೊಗೊಳೋ ಮಾತು ಯಾರ ಹತ್ರನೂ ಒಂದು ಟೀನೂ ಕುಡಿಯಲ್ಲ. ಆಫೀಸಿಗೆ ಬಂದರೆ ನಾವು ಟೀ ಕುಡಿಸಿ ಕಳಿಸ್ತೀವಿ. ಎರಡನೇದು, ಅದು ನಮಗೆ ಮಾಹಿತಿಗೆ ಬಂತು ಅವರು ಯಾರಿಗೂ ಕೊಟ್ಟಿದ್ದಾರೆ ಅಂತ. ನಾವು ಇಮಿಡಿಯೇಟ್ ಹೋಗಿ ಅದು ಲಾಕ್ ಮಾಡಿದ್ವಿ. ಲಾಕ್ ಮಾಡಿ ಯಾರಿದ್ರು ಅವ್ರ ಹತ್ರ 1-1 ಲಕ್ಷ ರೂಪಾಯಿ ಅವ್ರದ್ದು ಅಡ್ವಾನ್ಸ್ ಇತ್ತು, ಅದನ್ನು ಮುಡ್ಗೋಲು ಹಾಕೊಂಡ್ವಿ. ಇವರಿಗೆ ಬಾಡಿಗೆ ಫಿಕ್ಸ್ ಮಾಡಿದ್ವಿ, ನೀವು ಎಷ್ಟು ಬಾಡಿಗೆ ಕೊಡ್ತಿದ್ದೀರಾ? ಅವ್ರು ಮುಂಚೆ ಅವ್ರದ್ದು ಏನು 4,500 ಅಷ್ಟು ಕೊಡಬೇಕಂತ ಅವ್ರು ದಾಖಲೆ ತೊಗೊಂಡ್ವಿ. ಈ ಥರ ಅವ್ರು ಸಬ್ ರಿಲೀಸ್ ಮಾಡಿರೋದು ಗೊತ್ತಾಯಿತು. ತೊಗೊಂಡು ನಾವು ಪ್ರಸ್ತುತ ಒಂದು ರೂಮಿಗೆ 10,000 ರೂಪಾಯಿ ಬಾಡಿಗೆ ಫಿಕ್ಸ್ ಮಾಡಿದ್ವಿ. 10,000 ಪ್ಲಸ್ 10,000 ಎರಡು ರೂಮಿಗೆ 20,000 ರೂಪಾಯಿ ಬಾಡಿಗೆ ಫಿಕ್ಸ್ ಮಾಡಿ ಅವ್ರ ಹತ್ರ ಹೊಸದಾಗಿ ಅಡ್ವಾನ್ಸ್ ತೊಗೊಂಡ್ವಿ. ಹಿಂದ್ಗಡೆ ಇದ್ರಲ್ಲ ಅವ್ರದ್ದು ಅಡ್ವಾನ್ಸ್ ಮುಡ್ಗೋಲು ಹಾಕ್ಕೊಂಡ್ವಿ ನಾವು. ಯಾಕಂದರೆ ತಪ್ಪು ಮಾಡಿದವರಿಗೆ ನಾವು ಇಮಿಡಿಯೇಟ್ ಕಾಣಿದ ತಕ್ಷಣ ನಾನು ಹೋಗಿ ಲಾಕ್ ಮಾಡಿದ್ದೀನಿ. ಕೆಲವು ರೂಮ್ಗಳಿಗೆ ಯಾರು ಅಗ್ರಿಮೆಂಟ್ ಮಾಡ್ಕೊಳಕ್ಕೆ ಮುಂದೆ ಬಂದಿದ್ದಾರೆ ಅವರಿಗೆ ನಾವು ಅಗ್ರಿಮೆಂಟ್ ಹೊಸ ಬಾಡಿಗೆ ಪ್ರಕಾರ ಮಾಡಿಕೊಟ್ಟಿದ್ವಿ.
ಈಗ ಮುಸ್ಲಿಂ ಏನು ಮಳಿಗೆಗಳು ಇದ್ದಾವೆ, ಇದ್ರದ್ದು ಮೇಂಟೆನೆನ್ಸ್ ತಾವೇ ಈಗ ಅದು ನೋಡ್ಕೊಳ್ತಾ ಇದ್ರಿ. ಇದ್ರದ್ದು ಒಂದು ಸಮಸ್ಯೆ ಇದೆ. ಮುಸ್ಲಿಂ ಹಾಸ್ಟೆಲು ಬೋರ್ಡ್ ಒಂದು ದೊಡ್ಡದಾಗಿ ಒಂದು ಬೋರ್ಡು ಸರ್ಕಲಿಗೆ ನೀವು ಹಾಕಿದ್ದೀರಿ. ಆ ಬೋರ್ಡಿಂದ ಲೈಟ್ಗಳು ಹೋಗಿ, ಬರೀ ಲೈಟ್ಗಳು ಹೋಗಿ 3ರಿಂದ 4 ತಿಂಗಳಾಗಿದೆ. ಆ ಕಡೆ ಗಮನವೂ ಸಹ ತಾವು ಹಾರಿಸಿಲ್ಲ. ಜನ ಏನು ಮಾಡ್ಕೊಳ್ತಾ ಇದ್ದಾರೆ ಅಂದರೆ, ಇದು ಏನು ಆಡಳಿತಾಧಿಕಾರಿ ಇದ್ದಾರೆ, ಇವರ ಬೇಜವಾಬ್ದಾರಿ ಎದ್ದು ಕಾಣ್ತಾ ಇದೆ ಅಂತ ಅವರು ಮಾತಾಡ್ಕೊಳ್ತಾ ಇದ್ದಾರೆ. ಅದು ತಾವು ಆ ಕಡೆ ಗಮನಿಸಲೇನೋ?
ಇಲ್ಲ, ನೀವು ಹೇಳಿಲ್ಲ. ಯಾಕಂದರೆ ನಾನು ಸಾಯಂಕಾಲದೊತ್ತು ಇರಲ್ಲಲ್ಲ, ಅದು ಗಮನಿಸಿಲ್ಲ. ಅಂಥ ಸಮಸ್ಯೆ ಇದ್ದರೆ ಇಮಿಡಿಯೇಟ್ ನಾಳೆ ಅಥವಾ ನಾಳೆ 2 ದಿನದಲ್ಲಿ ಕ್ಲಿಯರ್ ಮಾಡಿಸ್ತೀನಿ.
ಆಡಳಿತಾಧಿಕಾರಿಯಾದಂಥ ಮೋಜನ್ ಪಾಷಾ ಅವರು ಇವರ ಒಂದು ಅನಿಸಿಕೆಯನ್ನು ಹೇಳಿದ್ದಾರೆ. ಯಾವುದಕ್ಕೆ ಚುನಾವಣೆ ಇದು ಮುಸ್ಲಿಮ್ಸ್ ಎಜುಕೇಷನ್ ಫಂಡ್ ಅಸೋಸಿಯೇಷನ್ನ ಚುನಾವಣೆ ಆಗ್ತಾ ಇಲ್ಲ, ಇದರದ್ದು ಬಹಳ ವಿವರವಾಗಿ ಇವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಕಾದು ನೋಡಬೇಕು. ಇವರು ಈಗೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇದು ಆದ ನಂತರ ಇದು ಎಲ್ಲವೂ ಏನು ಇದಕ್ಕೆ ಸಂಬಂಧಪಟ್ಟ ಏನು ಡಿಸಾಲ್ವ್ ಆಗಿರೋ ಮೆಂಬರ್ಗಳಾಗಲಿ, ಮಾಜಿಗಳಿದ್ದಾರೆ ಈಗ ಅವರು, ಆಮೇಲೆ ಅಧ್ಯಕ್ಷರು, ವಕ್ಫಿನ ಅಧ್ಯಕ್ಷರು, ಇವರೆಲ್ಲ ಸೇರ್ಕೊಂಡು ಏನು ನಿರ್ಣಯ ತಗೊಳ್ತಾರೆ ಇದು ಕಾದು ನೋಡಬೇಕು. ಇದು ಯಾವ ಹಂತಕ್ಕೆ ಬಂದು ನಿಲ್ಲುತ್ತೆ.